ಎಲ್ಲರಿಗೂ ನಮಸ್ಕಾರ. ನಾನು Rekha, Rekha Srikant ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನು ಮಾಡತ್ತೀನಲ್ಲ ಆ ಥರ ಜುನ್ಕಾ ನೀವು ಮಾಡಿದ್ರಿ ಅಂತಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ಒಂದು ವಿಶೇಷವಾದ ರೀತಿಯಲ್ಲಿ ನಿಮಗೆ ಇವತ್ತು ಈ ಜುನ್ಕಾ ಮಾಡೋದನ್ನು ತೋರಿಸ್ತೀನಿ. ಒಂದು ಬಟ್ಲ ಬೇಸನ್ ತೊಗೊಂಡಿನಿ, ಅಂದರೆ ಕಡಲೆ ಹಿಟ್ಟು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತೊಂದಿಷ್ಟು ಉಳ್ಳಾಗಡ್ಡೆಯನ್ನು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ನಿಮಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೋಬೋದು ನೀವು. ಈಗ ಸ್ಟಾರ್ಟಿಂಗ ನಾನು ಏನು ಮಾಡೀನಿ ರೀ, ಒಂದಿಷ್ಟು ಎಣ್ಣೆ ಹಾಕೀನಿ ರೀ, ಒಂದೆರಡು ಚಮಚ ಎಣ್ಣೆ ಹಾಕೀನಿ. ಆಮೇಲೆ ಅದರೊಳಗೆ ಜೀರಿಗೆ ಸಾಸಿವೆ ಹಾಕಿ ಈ ಉಳ್ಳಾಗಡ್ಡಿ ಏನೈತಿ ಇದ್ರೊಳಗೆ ಹುರಿಲಾಕತ್ತೀನಿ. ಈ ಜುನ್ಕಾ ನಮ್ಮ ಕಡೆ ಎರಡು ಮೂರು ಥರ ಮಾಡ್ತೇವೆ ರೀ. ಒಂದು ಉದುರು ಜುನ್ಕಾ ಅಂತ ಮಾಡ್ತೀವಿ, ಒಂದು ಜುನ್ಕದ ವಡಿ ಅಂತ ಹೇಳಿ ಮಾಡ್ತೀವಿ, ಆಮೇಲೆ ಒಂದು ಈ ಥರ ನಾ ಮಾಡ್ಲಿಕತ್ತೀನಲ್ಲ ಈ ಥರ ಮಾಡ್ತೀವಿ. ಈ ಉದುರು ಜುನ್ಕಾ ಅನ್ನೋದು ನೀವು ಎಂಟು ಹತ್ತು ದಿನ ಇಟ್ಟರು ಕೆಡೋದಿಲ್ಲ, ಎಲ್ಲರ ಪ್ರವಾಸಕ್ಕೆ ಹೋಗಾಗ ಮಾಡ್ಕೋಬೋದು. ಆ ವಿಡಿಯೋನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೀನಿ. ಆಮೇಲೆ ವಡಿ ನಾನು ಅಪ್ಲೋಡ್ ಮಾಡಿಲ್ಲ, ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿರಿ. ಈ ಜುನ್ಕಾ ಏನೈತಿ ನಾರ್ಮಲ್ ದಿನ ಪಲ್ಯ ಮಾಡ್ತಿರ್ತೀವಲ್ಲ ಅದೇ ಥರನ ಡೈಲಿಯಾಗಿ ಡೈಲಿ ನಾವು ಪಲ್ಯ ಮಾಡೋ ಥರನೇ ಇದನ್ನು ಮಾಡ್ಕೊಂಬಿಡ್ಬೋದು. ನೋಡಿರಿ, ಈ ಜುನ್ಕಾ ನೀವು ಕೆಲವೊಂದು ಕಡೆ ನೋಡಿರ್ಬೋದು, ಹಿಟ್ಟನ್ನು ನೀರಲ್ಲಿ ಕಲಸಿ ಹಾಕ್ತಾರೆ. ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ಒಗ್ಗರಣೆ ಒಳಗೆ ಈಗೇನು ಉಳ್ಳಾಗಡ್ಡಿ, ಎಣ್ಣೆ, ಜೀರಿಗೆ, ಸಾಸಿವೆ ಒಗ್ಗರಣೆ ಕೊಟ್ಟಿದ್ನಲ್ರಿ, ಅದ್ರೊಳಗನ ನಾನು ಹಿಟ್ಟನ್ನು ಹಾಕೊಂಡು ಬಿಡಾಕತ್ತೀನಿ ಡೈರೆಕ್ಟ್. ಈಗ ನೀರು ಹಾಕಿಲ್ಲ ನಾನು ಇದ್ರೊಳಗೆ. ಜ ಡೈರೆಕ್ಟ್ ಉದುರು ಜುನ್ಕಾ ಮಾಡಕ್ಕೆ ಹೆಂಗೆ ಹಿಟ್ಟು ಹಾಕ್ತೇವಲ್ಲ ಹಂಗೆ ಇದ್ರೊಳಗನ ಹಿಟ್ಟು ಹಾಕಿ ಹಿಂಗೆ ಚೆಂದಾಗೆ ತಿರುವಾಡ್ಕೊಂತ ಇರಬೇಕು. ಒಂದು ಸ್ವಲ್ಪ ಲೋ ಫ್ಲೇಮ್ನಾಗ ಗ್ಯಾಸ್ ಇಡಬೇಕು. ಆಮೇಲೆ ಚೆಂದಾಗಿ ತಿರುವಾಡ್ಕೊಂತ ಇರಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷದ ಕಾಲ ಇದನ್ನು ಹುರಿತಾ ಇರಬೇಕು. ಇದರೊಳಗಿನ ಕಡ್ಲಿ ಹಿಟ್ಟಿನೊಳಗಿನ ಹಸಿ ವಾಸನೆ ಅನ್ನೋದು ಹೋಗ್ಬಿಡ್ತೈತಿ. ಅವಾಗ ಇದ್ರೊಳಗೆ ನೀವು ಆಮೇಲೆ ಉಪ್ಪು ಹಾಕೋರಿ, ಇಲ್ಲ ಈಗಾರೆ ಹಾಕೋರಿ. ಒಂದಿಷ್ಟು ಉಪ್ಪು ಹಾಕ್ಕೊಂದಿನಿ, ಒಂದಿಟ್ಟು ಅರ್ಶಿನ ಪುಡಿ ಹಾಕೀನಿ ಒಗ್ಗರಣೆ ಹಾಕುವಾಗನ. ನೋಡಿರಿ, ಈಗ ಒಂದು ಸ್ವಲ್ಪ ಬಿಸಿನೀರು ಹಾಕಾಕತ್ತೀನಿ. ಒಂದು ಸ್ವಲ್ಪ ಹುರಿದೈತೆ ಅಂತ ಅನ್ಸಾಕ್ತೈತೆ ನನಗೆ, ವಾ ಸ್ಮೆಲ್ಲ ಚೇಂಜ್ ಆಗಿಬಿಡ್ತೈತೆ, ಅದು ಹುರಿದಿದ್ದ ವಾಸನೆ ಬಂದುಬಿಡ್ತೈತೆ ಕಡಲೆ ಹಿಟ್ಟಿಂದು. ಅವಾಗ ಇದ್ರೊಳಗೆ ನಿಮಗೆ ಬೇಕಂದಷ್ಟು ಬಿಸಿನೀರನ್ನು ನೀವು ಕಾಯಿಸಿಟ್ಕೋರಿ, ಅದನ್ನು ಇದ್ರೊಳಗೆ ಆ್ಯಡ್ ಮಾಡ್ಕೊಂಡು ಬಿಡ್ರಿ. ಇದು ಗಂಟಾಗೋದಿಲ್ಲ, ಗಂಟು ಆಗ್ತೈತೆ ಅಂತ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ ಇದು ಕಡಲೆ ಹಿಟ್ಟು ಎಣ್ಣೆ ಒಳಗೆ ಹುರಿದಿದ್ರಲಿಂದ ಅದ್ರ ಟೇಸ್ಟನ್ನು ಭಾಳ ರುಚಿಯಾಗಿ ಬರ್ತೈತಿ. ಒಂದು ಸಲ ನೀವು ಈ ಥರ ಟ್ರೈ ಟ್ರೈ ಮಾಡಿರಿ. ನೀವು ಆ ಥರ ಜುನ್ಕ ಮಾಡೋದಿಲ್ಲ, ನೀರನ್ನ ಕಲಿಸಿ ಹಿಟ್ಟು ಹಾಕಿ ಮಾಡೋದಿಲ್ಲ, ಈ ಥರನೇ ಮಾಡ್ತೀರಿ ನೀವು. ಆಮೇಲೆ ಇದು ಗಂಟು ಒಂದು ಸ್ವಲ್ಪ ಸ್ವಲ್ಪ ಎಲ್ಲರ ನಡ್ಬರ್ಕ ಹಿಂಗೆ ಗಂಟುಗತೆ ಅನ್ಸಾಕತ್ತೈತಂದ್ರೂ ಅದು ನಿಮ್ಮದು ಎಣ್ಣೆ ಒಳಗನ ಹುರಿದು ಬಿಟ್ ಬಿಟ್ಟಿರ್ತೈತಿ ಹಿಟ್ಟು. ಹೀಗಾಗಿ ನೀವೇನು ಗಂಟು ಆಗ್ತೈತೆ ಅಂತ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಈ ಬಿಸಿನೀರು ಹಾಕಿದ್ರಲಿಂದ ಈ ಕುದ್ಕೋತ ಅದೆಲ್ಲ ಪೂರ ಏಕರಾಸಾಗಿ ಚೆಂದಾಗಿ ಕುದಿತೈತಿ. ಆಮೇಲೆ ನೀವು ಇದ್ರೊಳಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋರಿ, ಚೆಂದಾಗಿ ಇನ್ನೊಂದು ಸ್ವಲ್ಪ ತಿರುವ್ಯಾಡ್ರಿ. ಒಂದು ಸ್ವಲ್ಪ ಇದನ್ನು ಮುಚ್ಚಿಟ್ರಿ ಅಂದ್ರೆ ಒಂದೆರಡು ನಿಮಿಷ ಇದು ಚೆಂದಾಗಿ ಎಲ್ಲ ಬೆಂದು ಬಿಡ್ತೈತಿ. ಅವಾಗ ಇದನ್ನು ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ ಹೆಂಗೆ ಭೀ ನೀವು ತಿನ್ಬೋದು. ಆಮೇಲೆ ಇದನ್ನು ಇಟ್ಟು ತಿನ್ಲಕ್ಕಾಗಲ್ಲ. ಮತ್ತು ನಂದು ಉದುರು ಜುನ್ಕದ ವಿಡಿಯೋನ ನೋಡೋದು ತಪ್ಲಕ್ಕೆ ಹೋಗ್ಬೇಡ್ರಿ. ಆ ಉದುರು ಜುನ್ಕ ಅಂತೂ ಇಟ್ಟು ಟೇಸ್ಟ್ ಆಕೈತಲ್ರಿ. ಅಲ್ಲಿ ಉಳ್ಳಾಗಡ್ಡಿ ಬದಲ್ ಬದಲಿ ಬೆಳ್ಳುಳ್ಳಿ ಹಾಕ್ಕೊಂಡಿರ್ತೀವಿ, ಹಸಿಮೆಣ್ಸಿನ್ಕಾಯಿ ಬದಲಿ ನಾ ಕೆಂಪು ಖಾರ ಹಾಕಿರ್ತೀನಿ. ಒಂದು ಸಲ ಟೇಸ್ಟ್ ಮಾಡಿ ನೋಡಿರಿ. ಮತ್ತು ವಿಶೇಷವಾದಂಥ ಅಡುಗೆಗಳ ರುಚಿಗಳನ್ನು ನೀವು ಮತ್ತು ಉತ್ತರ ಕರ್ನಾಟಕದ ಅಡುಗೆಗಳನ್ನು ನೀವು ಸವಿಬೇಕಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.